ಎಲ್ರಿಗೂ ನಮಸ್ಕಾರ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆ ಸ್ನೇಹಿತರೆ, ನಾನು ಇವತ್ತು ಹೇಳಕೊಟ್ಟಿರೋ ವಿಷಯ ಏನಂತಂದ್ರೆ, ಆ ಮೊನ್ಮೊನ್ನೆಯಷ್ಟೇ ಒಂದು ರಸ್ತೆ ಅಪಘಾತವಾಗುತ್ತೆ. ಸೊ ಅದರಲ್ಲಿ ಒಂದೇ ಕುಟುಂಬದ ಆರು ಜನ ಮರಣವನ್ನಪ್ತಾರೆ. ಸೊ ಯಾರೋ ಮಾಡಿದ ತಪ್ಪಿಗೆ ಇಡೀ ಕುಟುಂಬವೇ ತಮ್ಮ ಜೀವವನ್ನ ಕಳ್ಕೊಳ್ಳುತ್ತೆ. ಎಲ್ಲ ಕಡೆ ತುಂಬಾನೇ ಜನ ಮರುಕಪಟ್ಟಂತಹ ಒಂದು ಆಕ್ಸಿಡೆಂಟ್ ಅದಾಗಿತ್ತು. ಸೊ ಆ ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿನ ಹೇಳ್ಬೇಕು ಅನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಅವ್ರದ್ದು ಆಕ್ಚುಲಿ ತಪ್ಪೇ ಇಲ್ಲ. ಆ ಅವ್ರ ಪಾಡಿಗೆ ಅವರು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಡಿವೈಡರ್ ಇಂದ ಆ ಕಡೆ ಬರ್ತಾ ಇರ್ತಾರೆ. ಸೊ ಡಿವೈಡರ್ ಇಂದ ಈ ಕಡೆ ಒಂದ್ ಟ್ರಕ್ ಹೋಗ್ತಾ ಇರುತ್ತೆ. ಟ್ರಕ್ ಚಾಲಕನ್ನ ನ್ಯೂಸ್ ಅವರೆಲ್ಲ ಅವ್ರು ಕೇಳ್ತಾರೆ, ಹೇಗಾಯ್ತು ಆಕ್ಸಿಡೆಂಟು, ಯಾರು ತಪ್ಪು ಏನು ಅಂತ. ಟ್ರಕ್ ಚಾಲಕ ಹೇಳ್ತಾನೆ, ನಾನ್ ಬದುಕಿದ್ದೆ ಹೆಚ್ಚು, ಆ ಅಲ್ಲಿ ಹೇಗಾಯ್ತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡ್ತಾನೆ. ಆದ್ರೆ ಅವನ್ ಹೇಳೋ ಇದೇನಿದೆ ಅಂದ್ರೆ, ಮುಂದ್ಗಡೆ ಒಂದ್ ಕಾರ್ ಅವನು ಅಡ್ಡ ಬಿದ್ದಿ ಓಡಿಸ್ತಾ ಇರ್ತಾನೆ. ಸಡನ್ ಆಗಿ ಈ ಕಡೆಯಿಂದ ಹೋಗೋದು, ಮತ್ತೆ ಬಲಗಡೆಗೆ ಬರೋದು, ಲೆಫ್ಟ್ ಹೋಗೋದು, ರೈಟ್ ಹೋಗೋ ತರ ಮಾಡ್ತಾ ಇರ್ತಾನೆ. ಮತ್ತೆ ತುಂಬಾ ಫಾಸ್ಟ್ ಇರ್ತಾನೆ ಅವನು, ಸಡನ್ಲಿ ಸ್ಲೋ ಮಾಡ್ಬಿಡ್ತಾನೆ. ಆದ್ರಿಂದ ನಾನು ನಾನು ತುಂಬಾ ವೆಯ್ಟ್ ಇರೋ ಟ್ರಕ್ ಅಲ್ಲಿ ಬರ್ತಾ ಇರ್ಬೇಕಾದ್ರೆ ನಾನು ಆ ಕಾರಿಗೆ ಗುದ್ಬೇಕಾಗುತ್ತೆ. ಅವ್ನು ಸ್ಲೋ ಮಾಡಿದಾಗ ಅದನ್ನ ತಪ್ಸಕ್ ಹೋದಾಗ ನಾನು ಬ್ರೇಕ್ ನ ಅಪ್ಲೈ ಮಾಡ್ತೇನೆ. ಅವಾಗ ತುಂಬಾ ವೆಯ್ಟ್ ಇದರಿಂದ ಹಿಂದ್ಗಡೆಯಿಂದ ತುಂಬಾನೇ ಪುಷ್ ಮಾಡ್ತಾ ಇರುತ್ತೆ ಅದು, ಅಷ್ಟು ವೆಯ್ಟ್ಗಳು ಕೂಡ, ಮತ್ತೆ ಬ್ರೇಕ್ ಕೂಡ ಹಾಕಿರ್ತಾನಲ್ಲ, ಹಾಗಾಗಿ ಆ ಟ್ರಕ್ ಡಿವೈಡರ್ ಇಂದ ಪಕ್ಕಕ್ಕೆ ಅದು ಪಲ್ಟಿ ಹೊಡೆಯುತ್ತೆ. ಸೊ ಪಕ್ಕದಲ್ಲೇ ಹೊಸ ವೋಲ್ವೋ ಒಂದು ಕಾರಲ್ಲಿ ಇಡೀ ಫ್ಯಾಮಿಲಿ ಅವರು ತಮ್ಮ ಊರ್ಗ್ ಹೋಗ್ತಾ ಇರ್ತಾರೆ. ಅದ್ರ ಮೇಲೆ ಬಿದ್ದಾಗ ಅಷ್ಟು ತುಂಬಾನೇ ವೆಯ್ಟ್ ಇರೋದ್ರಿಂದ ಅದು ಫುಲ್ ಅಪಚ್ಚೆ ಆಗ್ಬಿಡುತ್ತೆ. ಸೊ ಅಲ್ಲಿದ್ದವ್ರು ಅಷ್ಟು ಜನ ಕೂಡ ಸತ್ತೋಗ್ತಾರೆ. ಆ ಯಾರೋ ಮಾಡಿದ ತಪ್ಪಿಗೆ ಅಮಾಯಕ ಜೀವಗಳು ಬಲಿ ಆಗ್ತವೆ. ಇದನ್ನ ಕಂಡಾಗ ಎಲ್ರೂ ಕೂಡ ತುಂಬಾನೇ ಬೇಜಾರಾಯ್ತು ಈ ವಿಷಯ ತಿಳಿದು, ರೀಸೆಂಟ್ ಆಗಿ ಆಗಿದ್ದು. ಸೊ ನಾನು ಒಂದು ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ರಸ್ತೆಯಲ್ಲಿ ಹೋಗುವಾಗ ತುಂಬಾ ಸ್ಪೀಡ್ ಇರೋರು, ನಿಮ್ಗೆ ಮೂರ್ ಲೈನ್ ಇತ್ತು ಅಂತಂದ್ರೆ ಮೊದಲನೇ ಲೈನ್ ಅಲ್ಲಿ ತುಂಬಾ ಸ್ಪೀಡ್ ಆಗಿರೋರು ಹೋಗ್ತೀರಾ, ಹಾಗೇನೆ ಸೆಕೆಂಡ್ ಲೈನ್ ಅಲ್ಲಿ ಸ್ವಲ್ಪ ಸ್ಪೀಡ್ ಕಡಿಮೆ ಇರೋರು ಸೆಕೆಂಡ್ ಲೈನ್ ಅಲ್ಲಿ ಹೋಗ್ತೀರಾ, ಹಾಗೆ ನೀನ್ ತುಂಬಾ ನಿಧಾನಗತಿ ಮಂದಗತಿಲಿ ಹೋಗೋರು ಕೊನೆ ಲೈನ್ ಅಲ್ಲಿ ಹೋಗ್ತೀರಾ. ಅಥವಾ ಎರಡೇ ಲೈನ್ ಇತ್ತು ಅಂತಂದ್ರೆ ತುಂಬಾ ಸ್ಪೀಡ್ ಇರೋರನ್ನ ಫಸ್ಟ್ ಲೈನ್ ಅಲ್ಲಿ ಹೋಗ್ತಾ ಇರ್ತಾರೆ. ಸೊ ನೀವು ಮಿರರ್ ಗಳಲ್ಲಿ ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಗಾಡಿ ಯಾವ್ದಾದ್ರು ಹಿಂದೆ ಇದೆಯಾ ಮುಂದೆ ಇದೆಯಾ. ನೀವು ಟ್ರಕ್ ನೀವೇನಾದ್ರು ಟ್ರಕ್ ಅಲ್ಲಿ ಹೋಗ್ತೀರಾ ಅಥವಾ ಕಾರಲ್ಲಿ ಹೋಗ್ತಾ ಇದೀರಿ ಅಂದ್ರೆ ಎರಡು ಮಿರರ್ ಅಲ್ಲಿ ಅಬ್ಸರ್ವ್ ಮಾಡಿ, ಅವಾಗ ನೀವು ಇಂಡಿಕೇಟರ್ ಗಳನ್ನ ಬಳಸ್ಕೊಂಡು ಮತ್ತೆ ಆ ಹಿಂದ್ಗಡೆ ಯಾವ್ದು ಗಾಡಿ ಇಲ್ಲ ಅಂದಾಗ ಮಾತ್ರ ನೀವು ಟ್ರ್ಯಾಕ್ ನ ಚೇಂಜ್ ಮಾಡ್ಬೇಕು. ಮತ್ತೆ ನಿಮ್ ಸ್ಪೀಡ್ ಹೇಗಿದೆಯೋ ಅದ್ರ ಮೇಲೆ ನೀವು ಗಾಡಿನ ಹೋಗ್ಬೇಕಾಗತ್ತೆ. ನಾನು ಅಬ್ಸರ್ವ್ ಮಾಡಿದೀನಿ, ನಾನು ಕೂಡ ಡ್ರೈವ್ ಮಾಡ್ಬೇಕಾದ್ರೆ ಆ ಅಡ್ಡ ದಿಡ್ಡಿ ಹೋಗ್ತಿರ್ತಾರೆ, ಯಾರು ಕೂಡ ಅಷ್ಟೊಂದು ರೂಲ್ಸ್ ಗಳನ್ನ ಫಾಲೋ ಮಾಡಿಲ್ಲ. ತುಂಬಾ ಕಡಿಮೆ ಜನ ಮಾಡೋದೇ ಇಲ್ಲ ಅಂತಲ್ಲ, ಕಡಿಮೆ ಜನ ಮಾಡ್ತಾರೆ. ಸೊ ಇದರಿಂದನೇ ಹೆಚ್ಚು ಆಕ್ಸಿಡೆಂಟ್ ಗಳಾಗುತ್ತೆ.
ಎಲ್ಲೆಲ್ಲಿ ಓವರ್ಟೇಕ್ ಮಾಡಕ್ ಹೋಗ್ತಾರೆ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಅದ್ ಬಿಟ್ರೆ ನೀವು ಸರಿಯಾದಂತೆ ರಸ್ತೆ ಕ್ರಮಗಳನ್ನ ಪಾಲಿಸ್ತಾ ಇದ್ದಾಗ ಕೂಡ ಈ ಆಕ್ಸಿಡೆಂಟ್ ಗಳಾಗುತ್ತೆ. ನೀವು ಸಿಗ್ನಲ್ ಗಳನ್ನ ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಹಿಂದೆ ಗಾಡಿ ಮಿರರ್ ಗಳನ್ನ ಅಬ್ಸರ್ವ್ ಮಾಡ್ಬೇಕಾಗುತ್ತೆ ಡ್ರೈವರ್ಗಳು. ಸೊ ಅಷ್ಟ್ ಮಾಡ್ಕೊಂಡು ನೀವು ಅಕ್ಕಪಕ್ಕ ಮುಂದೆ ಹಿಂದೆ ಕರೆಕ್ಟ್ ಆಗಿ ಡಿಸ್ಟೆನ್ಸ್ ಗಳನ್ನ ಮೇಂಟೈನ್ ಮಾಡ್ಕೊಂಡು ಗಾಡಿ ಓಡಿಸಿದ್ರೆ ಅಪಘಾತಗಳು ತುಂಬಾನೇ ಕಡಿಮೆ ಆಗುತ್ತೆ. ಸೊ ಇದನ್ನ ನಾನು ವಿಚಾರ ತಿಳಿಸ್ಬೇಕು ಅನ್ನಿಸ್ತು ಸಾಮಾಜಿಕ ಕಳಕಳಿ ದೃಷ್ಟಿಯಿಂದ. ಆ ಸಾಧ್ಯವಾದಷ್ಟು ಈಗ ಅವ್ರದ್ದು ಯಾವ್ದೋ ಜೀವ ಹೋಯ್ತು ಅಂತೇಳಿ ನಾವು ಬಿಡೋದಕ್ಕ ಬಿಟ್ಬಿಡಕ್ ಆಗೋದಿಲ್ಲ. ಪಾಪ ನಮ್ಗೆ ತುಂಬಾನೇ ಬೇಜಾರಾಯ್ತು. ಇಡೀ ಕುಟುಂಬವೇ ಒಂದು ತೀರೋಯ್ತು ಅಂದಾಗ ಎಲ್ಲರಿಗೂ ಕೂಡ ದುಃಖ ಆಗುವಂತ ವಿಷಯ. ಅವ್ರು ಮಾಡದೇ ಇರುವಂತಹ ತಪ್ಪೆಗೆ ಅವರೇ ಜೀವಗಳನ್ನ ಕಳ್ಕೊಂಡ್ರಲ್ಲ ಅನ್ನೋದೊಂದು ಬೇಸರ ಖಂಡಿತ ಎಲ್ರಿಗೂ ಇದೆ. ಇನ್ನು ಏನೋ ತುಂಬಾ ಓವರ್ ಸ್ಪೀಡ್ ಅಲ್ಲಿ ಗುದ್ಕೊಂಡ್ರು ಎಲ್ಗೋ, ಅಥವಾ ಏನೋ ಮಾಡಿದ್ರು ಗೊತ್ತಿಲ್ದಾನೆ, ಅಥವಾ ಓವರ್ ಅಂದ್ರೆ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿ ಹೋಗಿದ್ರು ಅಂದ್ರೆ ಏನೋ ಹೇಳುವ, ಅಥವಾ ಆಪೋಸಿಟ್ ಗಾಡಿ ಇದ್ರು ಕೂಡ ಓವರ್ಟೇಕ್ ಮಾಡಿದ್ರು, ಈ ತರ ಕೇಸ್ಗಳಾದಾಗ ಏನೋ ಅಷ್ಟೊಂದು ಅನ್ಸೋದಿಲ್ಲ. ಪಾಪ ಅವ್ರ ಪಾಡ್ಗೆ ಅವರು ಆ ಕಡೆ ಹೋಗ್ತಾರೆ, ಅವ್ರಿಗೆ ಒಂದು ಲಾರಿ ಪಲ್ಟಿಯಾಗಿ ಬೇರೆಯವ್ರಿಗೆ ಗುದ್ದುತ್ತೆ ಅಂತೇಳಿ ಪಲ್ಟಿಯಾಗಿ ಅವ್ರ ಮೇಲೆ ಬಿದ್ದು ಜೀವಗಳನ್ನ ಕಳ್ಕೊಂಡ್ರು ಅಂದಾಗ ಅದು ಎಲ್ರಿಗೂ ಕೂಡ ತುಂಬಾನೇ ಮರುಕ ಪಡುವಂತಹ ವಿಷಯವಾಗಿತ್ತು. ಸೊ ದಯವಿಟ್ಟು ಮುಂದಿನಿಂದಾದ್ರೂ ಕೂಡ ಪ್ರತಿಯೊಬ್ರು ಕೂಡ ನಿಮ್ ಮಿರರ್ಗಳನ್ನ ಅಬ್ಸರ್ವ್ ಮಾಡ್ಕೊಂಡು ಅಕ್ಕಪಕ್ಕ ಗಾಡಿಗಳಿದೆಯಾ, ಮತ್ತೆ ಯಾವ ಟ್ರ್ಯಾಕ್ ಅಲ್ಲಿ ಹೋಗ್ತೀವಿ ಟ್ರ್ಯಾಕ್ ಗಳನ್ನ ಚೇಂಜ್ ಮಾಡ್ದೇನೆ, ಚೇಂಜ್ ಮಾಡೋ ಬೇಕಂದ್ರೆ ನೀವು ಅಕ್ಕಪಕ್ಕ ಗಾಡಿಗಳ ಮಿರರ್ ನೋಡ್ಕೋಬೇಕು. ನೋಡ್ಕೊಂಡು ದಯವಿಟ್ಟು ಗಾಡಿಗಳನ್ನ ಸರಿಯಾದ ಕ್ರಮಗಳಲ್ಲಿ ಓಡಿಸಿ. ಇದಿಷ್ಟು ನನ್ಗೆ ಅನ್ನಿಸ್ತು ಒಂದು ವಿಡಿಯೋ ಮಾಡಿ ಒಂದಷ್ಟು ಮಾಹಿತಿನ ಕೊಡುವಂತ. ಆ ರಸ್ತೆಯಲ್ಲಿ ನೀವು ಯಾವುದೇ ಗಾಡಿ ಓಡಿಸಿದ್ರು ಕೂಡ ದಯವಿಟ್ಟು ಆ ಮಿರರ್ಗಳನ್ನ ಅಬ್ಸರ್ವ್ ಮಾಡಿ, ಮತ್ತೆ ಹಿಂದೆ ಮುಂದೆ ಗಾಡಿಗಳು ಬರ್ತಾ ಇದೆಯಾ ಅಬ್ಸರ್ವ್ ಮಾಡಿ, ಓವರ್ಟೇಕ್ ಮಾಡುವಾಗ ಮುಂದೆ ಗಾಡಿ ಬರ್ತಾ ಅಬ್ಸರ್ವ್ ಮಾಡ್ಕೊಳ್ಳಿ. ಆ, ಮತ್ತೆ ಟ್ರ್ಯಾಕ್ಗಳು ಎರಡು ಮೂರು ಇತ್ತು ಅಂತಂದಾಗ ನಿಮ್ಮ ಸ್ಪೀಡ್ ಲಿಮಿಟ್ ತಕ್ಕಂತೆ ನೀವು first track, second track, third track ನ ಫಾಲೋ ಮಾಡಿ.
ಸೊ ಈ ತರ ಫಾಲೋ ಮಾಡೋದ್ರಿಂದ ಅಪಘಾತಗಳು ತಪ್ಪುತ್ತವೆ ಅನ್ನೋದು ನನ್ನ ಭಾವನೆ. ನೋಡಿ, ಇದೇನೆ ಕಾರು, ವೋಲ್ವೋ ಕಾರು. ಟ್ರಕ್ ಪಲ್ಟಿ ಆದಾಗ ಪೂರ್ತಿ ಅದ್ರ ಮೇಲೇನೆ ಮಗುಚಿ ಬಿದ್ದಿದೆ. ಸೊ ಇಷ್ಟು ದೊಡ್ಡ ಗಾಡಿ ಮತ್ತೆ ಅಷ್ಟೊಂದು ತುಂಬಾ ತೂಕ ಇರುವ ಒಂದು ಮೆಟೀರಿಯಲ್ ಗಳನ್ನ ಹೊತ್ಕೊಂಡು ಹೋಗ್ತಾ ಇರುತ್ತೆ. ಇದರಿಂದ ಕಾರ್ನಲ್ಲಿದ್ದ ಅಷ್ಟು ಜನರು ಕೂಡ ಮೃತಪಟ್ಟರು. ಸೊ ಸ್ನೇಹಿತರೆ, ಯಾರೇ ಆದ್ರೂ ಕೂಡ ಡ್ರೈವ್ ಮಾಡ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಡ್ರೈವ್ ಮಾಡಿ. ನಮ್ಗಳಿಂದ ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು ಡ್ರೈವ್ ಮಾಡ್ಬೇಕಾದ್ರೆ, ಅವರಿಂದ ನಮ್ಗೂ ತೊಂದರೆ ಆಗ್ಬಾರ್ದು. ಈ ತರ ಡ್ರೈವಿಂಗ್ ನ ಸೇಫ್ ಆಗಿ ಮಾಡಿ. ಧನ್ಯವಾದಗಳು.